ಅಪಘಾತದಲ್ಲಿ ಸತ್ತ ವ್ಯಕ್ತಿ ಮತ್ತೆ ದಿಢೀರ್ ಪ್ರತ್ಯಕ್ಷ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಚಿಕ್ಕೋಗಲು ಗ್ರಾಮದ ಮೂಲ ನಿವಾಸಿಯಾದ ದೃಶ್ಯದಲ್ಲಿ ಕಾಣುತ್ತಿರುವ ಮುನಿಶಾಮಿಗೌಡ ಎಂಬುವರು ಹೊಸಕೋಟೆ ನಗರದ ಸಂತೆ ಗೇಟ್ ಸಮೀಪ ಸರ್ವಿಸ್ ರಸ್ತೆಯಲ್ಲಿ ಬ್ರಿಡ್ಜ್ಸ್ಟೋನ್ ಮತ್ತು ಜೆಕೆ ಟೈರ್ನ ಏಜೆನ್ಸಿ ಪಡೆದು ವೀಲ್ ಅಲೈನ್ಮೆಂಟ್ ಮತ್ತು ಟೈರ್ ಸೇಲ್ಸ್ ಅಂಡ್ ಸರ್ವಿಸ್ ಸೆಂಟರ್ನ ನಡೆಸುತ್ತಿದ್ದ ಈ ವ್ಯಕ್ತಿ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಹೊಸಹಳ್ಳಿ ಗೇಟ್ ಬಳಿ ಅಪಘಾತವಾಗಿದ್ದು ಸತ್ತಿದ್ದಾನೆಂದು ಶವವನ್ನು ಕೂಡ ತಂದು ಚಿಕ್ಕಕೋಲು ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಆದರೆ ಪುಣ್ಯ ತಿಥಿಯಂದೇ ಈತನು ದಿಢೀರ್ ಪ್ರತ್ಯಕ್ಷನಾಗಿ ಬಂದ ಒಂದು ಘಟನೆ ನಡೆದಿದ್ದು, ಇದರ ಹಿನ್ನೆಲೆ ಏನು ಎಂಬುದು ಜನರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಹಾಗಾದರೆ ಸತ್ತ ವ್ಯಕ್ತಿಯ ಮೃತದೇಹ ಯಾವುದು? ಈತ ಹೇಗೆ ಬದುಕಿ ಬಂದ? ಇದರ ಹಿಂದಿನ ಕೈವಾಡ ಏನು ಎಂಬುದು ಜನರಲ್ಲಿ ಕುತೂಹಲ ಮೂಡಿಸಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಇದರ ಸಂಪೂರ್ಣ ಹಿನ್ನೆಲೆ ಹೊರಬರಬೇಕಿದೆ. ಇನ್ನು 13ನೇ ತಾರೀಕೆಂದು ಸಾವನ್ನಪ್ಪಿದ್ದಾರೆಂದು ಹೊಸಕೋಟೆ ನಗರದಾದ್ಯಂತ ಶ್ರದ್ಧಾಂಜಲಿಯ ಭಾವಚಿತ್ರಗಳನ್ನು ಕೂಡ ಹಾಕಲಾಗಿದ್ದು, ಇದೇ ವ್ಯಕ್ತಿ ಪುನಃ ಬದುಕಿ ಬಂದಿದ್ದಾದರೂ ಹೇಗೆ? ಈ ಸಾವಿನ ರಹಸ್ಯ ಏನು? ಈ ರೀತಿಯ ನಾಟಕವಾಡಲು ಕಾರಣವಾದರೂ ಏನು ಎಂಬುದು ಪೊಲೀಸರ ತನಿಖೆಯಿಂದಷ್ಟೇ ತಿಳಿದು ಬರಬೇಕಿದೆ. ಇನ್ನು ಸದ್ಯದ ಪ್ರಕಾರ ಈತನ ಹೆಂಡತಿ ಶಿಲ್ಪಾರಾಣಿ ಮತ್ತು ಮುನಿಶಾಮಿಗೌಡ ಇಬ್ಬರು ಸೇರಿ ಅಂಗಡಿ ಮಾಡಲು ಸಾಕಷ್ಟು ಸಾಲವನ್ನು ಮಾಡಿದ್ದು, ಹೊಸಕೋಟೆಯಲ್ಲಿ ನಿವೇಶನ ಖರೀದಿ ಮಾಡಿ ಮನೆಯನ್ನು ಕಟ್ಟಲು ಕೂಡ ಸಾಲ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಸಾಲ ತೀರಿಸಲು ಇನ್ಶೂರೆನ್ಸ್ ಹಣವನ್ನು ಕ್ಲೈಮ್ ಮಾಡಿಕೊಳ್ಳುವ ಸಲುವಾಗಿ ಈ ರೀತಿ ನಾಟಕ ಆಡಿದ್ದಾರೆಂಬುದು ಊಹಾಪೋಹವಾಗಿದೆ..